ಧರ್ಮ ತತ್ವ ಕೆಲವು ತತ್ವದಲ್ಲಿ ವ್ಯತ್ಯಾಸ ಇದ್ದರೆ ಸುದ್ದ ಜೈನ ಮತ್ತು ಹಿಂದೂ ಬಹಳಷ್ಟು ಸಮತೋಲಿತ ಇದೆ. ಬಹಳಷ್ಟು ಕೇಳ್ತಾ ಇದೆ,
ಹೌದೌದು, ಮುಂದುವರಿಸಿ.
ಆವಾಜ್ ಹೋಗ್ತಾ ಇದೆ, ಆವಾಜ್ ಬರ್ತಾ ಇದೆ,
ಬರ್ತಿದೆ ಬರ್ತಿದೆ, ಮಾತಾಡಿ.
ಬರ್ತಾ ಇದೆ. ಆಗಲಿ, ನಾ ಏನು ಹೇಳೋದು, ಜೈ ನಮ್ಮ ಭಾರತೀಯ ಸಂಸ್ಕೃತದಲ್ಲಿ ಶ್ರಮಣ ಸಂಸ್ಕೃತಿ, ವೇದಿಕ ಸಂಸ್ಕೃತಿ ಎರಡು ಸಂಸ್ಕೃತಿಗಳು ಇದಾವ. ಆದರೆ ನಾವು ಅಣ್ಣ ತಮ್ಮಂಗೆ ಇದ್ದಂಥ ಇದಾವ. ಮತ್ತು ದಕ್ಷಿಣ ಏನು ಕನ್ನಡ ಇದೆ, ಆ ಭಾಗದಲ್ಲಿ ಒಂದು ಸಂಭಾವ, ಸರ್ವಧರ್ಮ ಸಂಭಾವದ ಒಂದು ಸಂಸ್ಥಾ, ಒಂದು ಧರ್ಮಯಾತ್ರಾ, ಧರ್ಮ ತೀರ್ಥ ಅಂದರೆ ಧರ್ಮಸ್ಥಳ, ಎಲ್ಲ ಇದ್ದಂಥ ಎಲ್ಲ ಸಮಾಜಕ್ಕೆ ಒಟ್ಟುಗೂಡುವಂಥ ಸಮಾಜದ ಒಂದು ಧರ್ಮಸ್ಥಳ ಇದೆ. ಅಲ್ಲಿದ ನೂರಾರು ವರ್ಷದ, ಒಂದಲ್ಲ ಎರಡಲ್ಲ ಮೂರಲ್ಲ, ನೂರಾರು ವರ್ಷದ ಒಂದು ಪದ್ಧತಿ ಇದೆ. ಅಲ್ಲಿ ಬ್ರಾಹ್ಮಣವರು ಪೂಜೆ ಮಾಡೋರು, ಜೈನರು ಜೈನರವನ್ನ ಅಲ್ಲಿ ಸಂಯೋಜನೆ ಮಾಡೋರು, ಹಾಗೂ ಸರ್ವ ಜಾತಿ ಬಂದವರು ಆ ಶಿವನ ದೇವಿಗೆ ಆರಾಧನಾ ಮಾಡುವ ಪದ್ಧತಿ ನೂರಾರು ವರ್ಷದಂಥ ಒಂದು ಸಂಸ್ಕೃತಿ ಬಂದಿದೆ.
ಹ್ಮ್
ನಾ ಯಾಕೆ ಭಾಗವಹಿಸ್ತಾ ಇದೆ ಅಂದರೆ, ಒಂದು ನಮ್ಮ ಕರ್ನಾಟಕದಲ್ಲಿ ಏನು ಸ ನಾನು ಇಡೀ ಕನ್ಯಾಕುಮಾರಿ ಹಿಡ್ಕೊಂಡು ಹಿಮಾಲಯವರೆಗೆ ನಾನು ಪಾದಯಾತ್ರೆ ಮಾಡಿದಾಗ ನಮ್ಮ ಕರ್ನಾಟಕ ಎಷ್ಟು ಸುಂದರ, ಶಾಂತ, ಸರಳ ಸ್ವಭಾವ ಜನ ಇದ್ದಾರೆ, ಅಷ್ಟು ಎಲ್ಲಿಯೂ ಇಲ್ಲ. ಒಮ್ಮೆ ಒಮ್ಮೆ ಒಬ್ಬ ಮನುಷ್ಯನ ಬರ್ತಾನ, ಆ ಧರ್ಮಸ್ಥಳ ಧರ್ಮಾಧಿಕಾರಿ ಅಲ್ಲಿ ಧರ್ಮಾತ್ಮಗಳ ಮ್ಯಾಗ ಆರೋಪ ಮಾಡ್ತಾನ, ಒಂದಲ್ಲ ನೂ ಒಂದಲ್ಲ ಎರಡಲ್ಲ ನೂರಾರು ಕೊಲೆ ಮಾಡಿದನ, ನೂರಾರು ಬಲಾತ್ಕಾರ ಮಾಡಿದನ. ಈ ರೀತಿಯಲ್ಲಿ ಜರಕರ್ತ ಈ ರೀತಿಯಲ್ಲಿ ಆಕ್ಷೇಪಣೆ ಮಾಡಿದಂತಾಗ ಯೂಟ್ಯೂಬ್ದಾಗ ನಾವು ಸುಮ್ಮನೆ ಕೊಂಡಬೇಕಾ, ನಾವು ಬಳಿ ಹಾಕಬೇಕಾ, ಇವರೆಲ್ಲ ಗಪ್ಶಪ್ ನೋಡ್ಕೋತ ಕೊಂಡಬೇಕಾ?
ಹ್ಮ್ ಹ್ಮ್
ಯಾ ಮನ್ ಯಾ ಮನುಷ್ಯ ಒಂದು ಇರ್ಬಿ ಸಕ್ಕಟ್ಟು ತನ್ನ ಜೀವನದಲ್ಲಿ ಕೊಲೆ ಮಾಡುವಂಥ ಭಾವನಾ ಹುಟ್ಟುದಿಲ್ಲ, ಆ ಮನುಷ್ಯನ ಮ್ಯಾಗ ಮರ್ಡರ್ ಮಾಡುವಂಥ ಆರೋಪ ಮಾಡಿದಾಗ ನಾವು ಸುಮ್ಮನೆ ಎಷ್ಟು ದಿವ್ಸ ಕೊಂಡಬೇಕಾ? ಯಾಕೆ ಆರೋಪ ಮಾಡ್ತಾ ಇದ್ದಾರ? ಒಂದು ಒಂದು ಆತಂಕವಾದಿ ಸುದ್ದ ಒಂದು ಮುನ್ನೂರು ಮರ್ಡ್ರೆ ನಮ್ಮ ಕರ್ನಾಟಕದಾಗ ಇಲ್ಲಿ ಕಂಡು ಬಂದಿಲ್ಲ. ಅಂಥ ಮಹಾನ ಇದ್ದಂಥ ಮ ಧರ್ಮಾತ್ಮಗಳ ಮ್ಯಾಗ ಇವರು ಆರೋಪ ಮಾಡಿದಾಗ ನಮಗೇನು ಸನ್ ಆಗೋದಿಲ್ಲ. ಮತ್ತು ಇದು ಇನ್ನ ನೋಡ್ರಿ, ಇದು ನಮ್ಮ ಮಂಜುನಾಥ ಜನರಿಗೆ ಇಲ್ಲಿ ಹೋದಂಥ ಒಂದು ಅನ್ನ ಪ್ರಸಾದ ನೀಡಿದವರದ ಅನ್ನ ತಿ ಋಣ ತೀರಿಸುವಂಥ ಸಮಯ ಬಂದಿದ್ದೆ.
ಹ್ಮ್
ಇಂಥ ಜನರಿಗೆ ಇಂಥ ಜನರಿಗೆ ತಕ್ಕಂಥ ಪಾಠ ನಾವು ಕಲಿಸ್ತಾವ ನೋಡ್ರಿ.
ಹ್ಮ್
ಅಹಿಂಸಾವಾದಿ ಇದ್ದರೆ ಸುದ್ದ ಈ ರೀತಿಯಲ್ಲೇ ಉಗ್ರವಾದಂಥ ಆರೋಪ ಮಾಡಿದವರಿಗೆ ನಾವು ನಾವು ಹೋಮ್ ಮಿನಿಸ್ಟರ್ನ ಕೇಳ್ಕೊತಾ ಇದ್ದೇನೆ, ಅದೇ ರೀತಿ ಮುಖ್ಯಮಂತ್ರಿಯವರು ಕೇಳ್ತಾ ಇದ್ದೇನೆ, ಇಂಥ ನೀಚ ಷಡ್ಯಂತ್ರಕಾರಿ ಮನುಷ್ಯರನ್ನ ತತ್ಕ್ಷಣವಾಗಿ ಅದು ಅರೆಸ್ಟ್ ಮಾಡಬೇಕಾ ಮತ್ತೆ ದೇಶ ಹಕಲ್ಪಟ್ಟಿ ಮಾಡಬೇಕಾ? ಈ ಕರ್ನಾಟಕದ ಬದುಕು ಅಂತ ಅವ್ರಿಗೆ ಯಾವುದೂ ಇದ್ದಂಥ ಸ್ಥಾನಮಾನ ಸಿಗಬಾರ್ದ.
ಹ್ಮ್
ಯಾಕಂದ್ರೆ ಇವತ್ತು ಧರ್ಮಸ್ಥಳ ಇದೆ, ನಾಳೆ ಇದ್ದಂಥ ಮತ್ತೊಂದು ಸ್ಥಳ ಹಿಡಿಯುವಂಥ ಈ ಕತ್ತಿಗಳನ್ನ ಇನ್ ನಾಲ್ಕಾಂತರ ವಕೀಲರು ಹಿಡಿದ ನಮ್ಮ ಕರ್ನಾಟಕನ ಅಪಮಾನ ಮಾಡ್ತಾ ಇರೋ ಧರ್ಮಸ್ಥಳ ಅಷ್ಟಲ್ಲ, ಧರ್ಮಸ್ಥಳ ಅಷ್ಟಲ್ಲ, ನಮ್ಮ ಕರ್ನಾಟಕ ಗೌರವನ ಇದ್ದಂತ ಹಾಳು ಮಾಡ್ತಾ ಇದ್ದಂತ ಇಂಥ ನೀಚ ಕರ್ತ ಮನುಷ್ಯರನ್ನ ನಮ್ಮ ರಾಜ್ಯದಿಂದ ಹೊರಗಡೆ ತೆಗಿಬೇಕ.
ಹ್ಮ್ ಹ್ಮ್ ಮಾತಾಡ್ತೀನಿ ಸ್ವಾಮೀಜಿ. ಕೆಲವರು ಹೇಳ್ತಾರೆ ಈಗ ಬ್ರೇಕ್ ಹೋಗೋ ಸಮಯ ಬಂದೆ, ಬ್ರೇಕ್ ಬ್ರೇಕ್ ಇಂದ ವಾಪಸ್ ಬಂದು ಬ್ರೇಕ್ ಇಂದ ವಾಪಸ್ ಬಂದು ಇಲ್ಲಿ ಎಸ್ ಐ ಟಿ ತನಿಖೆಗೆ ವಿರುದ್ಧ ಯಾರೂ ಮಾತಾಡ್ತಿಲ್ಲ.
ಮತ್ತೊಂದು ವಿಷಯ ನಾನು.
ಎಸ್ ಐ ಟಿ ತನಿಖೆ ಆಗಬಾರ್ದು ಅಂತ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಬಯಸಿದ್ದಾರೆ ಇವತ್ತು ಕೊಟ್ಟ ಸಂದರ್ಶನ.